ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ಈ ಒಂಬತ್ತನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಮಾರ್ಕೆಟು ಲೈಕ್ ಟ್ರಿಕ್ಕಿ ಇದೆ. ಏನಂದರೆ ಲೈಕು ಈ ಇಂಡಿಯನ್ ಪಾಕಿಸ್ತಾನ್ ಸೆಂಟಿಮೆಂಟ್ ಕೂಡ ಇದಿಲ್ಲ. ಈ ಒಂದು ನಾಳೆ ಮಾಕ್ ಡ್ರಿಲ್ ಕೂಡ ಪ್ಲ್ಯಾನ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಮಾರ್ಕೆಟಲ್ಲಿ ಬೈಯಿಂಗು ಸೆಲ್ಲಿಂಗ್ ಎರಡೂ ಕನ್ಫ್ಯೂಷನ್ ಜಾಸ್ತಿ ಇದೆ ಮಾರ್ಕೆಟಲ್ಲಿ. ನಿನ್ನೆನೂ ಕೂಡ ಕನ್ಫ್ಯೂಷನ್ ಜಾಸ್ತಿ ಇತ್ತು ಮಾರ್ಕೆಟಲ್ಲಿ, ಇವತ್ತು ಕೂಡ ಕನ್ಫ್ಯೂಷನ್ ಜಾಸ್ತಿ ಇದೆ ಮಾರ್ಕೆಟಲ್ಲಿ. ಸೊ ಹಾಗಾಗಿನೇ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು ಸ್ವಲ್ಪ ಟ್ರಿಕ್ಕಿ ಇದೆ. ಸೊ ಬಿ ಕೇರ್ಫುಲ್ ಟ್ರೇಡ್ ಮಾಡಬೇಕಿದ್ರೆ ಟ್ರಿಕ್ಕಿ ಮಾರ್ಕೆಟ್ಗಳಲ್ಲಿ ಆದಷ್ಟು ಟ್ರೇಡ್ಸ್ಗಳನ್ನ ಸ್ವಲ್ಪ ಕೇರ್ಫುಲ್ಲಾಗಿ ಟ್ರೇಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟಲ್ಲಿ. ಸೊ ಇವತ್ತಿನ ಟ್ರೇಡ್ಸ್ ಕೂಡ ಅಷ್ಟೇ, ಲೈಕ್ ಟ್ರಿಕ್ಕಿ ಟ್ರೇಡ್ ಅಂತಲೇ ಹೇಳ್ತೀನಿ. ಟ್ರಿಕ್ಕಿ ಅನ್ನೋದಕ್ಕಿಂತಲೂ ಇವತ್ತು ವೆರಿ ಈಸಿ ಟ್ರೇಡ್ ನನಗೆ ಆನೆಸ್ಟ್ಲಿ ಹೇಳ್ತೀನಿ. ಈ ಒಂದು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಸೇಮ್ ಲಾಜಿಕ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ಸೊ ಸಿಂಪಲ್ ಲಾಜಿಕ್ ಇತ್ತು. ಸೊ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ನೋಡೋದಾದ್ರೆ ಎಕ್ಸಾಕ್ಟ್ ಟೆನ್ ತೌಸಂಡ್ ಮಾಡಿದ್ದೀನಿ. Let refresh it. So ಏನು ಮಚ್ ಮೋರ್ ಡಿಫ್ರೆನ್ಸ್ ಅಂತ ಏನು ಅನ್ನಿಸ್ಲಿಲ್ಲ ನನಗೆ. ಸೊ ಎಲ್ಲಿ ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. That is more than enough. ನಿಮಗೆ ಅದು ಅರ್ಥ ಆದರೆ ಸಾಕು, ಮಾರ್ಕೆಟಲ್ಲಿ ಈಸಿ ಆಗುತ್ತೆ ನಿಮಗೂ ಕೂಡ ಟ್ರೇಡಿಂಗ್ ಮಾಡಲಿಕ್ಕೆ, ಓಕೆನಾ? ಸೊ ಮಾರ್ಕೆಟಲ್ಲಿ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ. Let reply ಬಾರ್ಗೆ ಹೋಗೋಣ. ಬೆಳಿಗ್ಗೆ ಮಾರ್ಕೆಟು ಫ್ಲಾಟಿಶ್ ಓಪನ್ ಅಲ್ವಾ? ಮಾರ್ಕೆಟಲ್ಲಿ ಎರಡೂ ಸೈಡಿಗೂ ಮಾರ್ಕೆಟಲ್ಲಿ ಏನೂ ಇಲ್ಲ, ಫ್ಲಾಟಿಶ್ ಓಪನು. ಸ್ಟೂಡೆಂಟ್ಸ್ಗೆ ಏನು ಹೇಳಿದ್ದೆ, ಫ್ಲಾಟಿಶ್ ಓಪನ್ ಆದರೆ ವೆಯ್ಟ್ ಮಾಡಿ, market should break the range. Wait ಮಾಡಿ, ಮಾರ್ಕೆಟು ಐದರ್ ಹೈನ ಬ್ರೇಕ್ ಮಾಡಬೇಕು, because ಇಲ್ಲ ಲೋನ ಬ್ರೇಕ್ ಮಾಡಬೇಕು. ಏನಕ್ಕೆ ಅಂದರೆ ಮಾರ್ಕೆಟು ನಿನ್ನೆಯ ಇನ್ಸೈಡ್ ಕ್ಯಾಂಡಲ್ ಆಗಿದೆ, ಓಕೆನಾ? ನಿನ್ನೆ ಕ್ಯಾಂಡಲ್ ಒಳಗಡೆ ಇನ್ಸೈಡ್ ಕ್ಯಾಂಡಲ್ ಆಗಿರೋದ್ರಿಂದ ಸೊ ಮಾರ್ಕೆಟಲ್ಲಿ ಟ್ರೇಡ್ ಸಿಗೋ ಟಫ್ ಇದೆ. ಸೊ ಬಿ ಕೇರ್ಫುಲ್, ವೆಯ್ಟ್ ಮಾಡಿ ಟ್ರೇಡ್ ಮಾಡೋದು ತುಂಬಾ ಇಂಪಾರ್ಟೆಂಟು. ವೆಯ್ಟ್ ಮಾಡಿ ಟ್ರೇಡ್ ಮಾಡೋಣ ಅಂತ, ಓಕೆನಾ? ಸೊ ಅದೇ ರೀಸನ್ಗೆ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. First candle, second candle, third candle, fourth candle, ಯಾವ ಟ್ರೇಡೇ ಇಲ್ಲ, ಬೆಳಿಗ್ಗೆಯಿಂದ ಸುಮ್ಮನೆ ಕೂತಿದ್ದೀನಿ. ಯಾವಾಗ ಇದನ್ನು ಬ್ರೇಕ್ ಡೌನ್ ಆಯ್ತು ನೋಡಿ market. So once it is break down, ಏನಂದರೆ ನಿನ್ನೆ ಲೋ ಏನಿತ್ತು ಆ ಲೋನ ಬ್ರೇಕ್ ಡೌನ್ ಆಯ್ತಲ್ಲ. ಸೊ ಬ್ರೇಕ್ ಡೌನ್ ಆಗ್ತಿದ್ದಂಗೆ ಟ್ರೇಡ್ ಮಾಡ್ಬೋದಿತ್ತಲ್ವಾ, because it's a healthy candle, trade ಮಾಡ್ಬೋದಿತ್ತು, ಇಲ್ಲ ಅಂತಲ್ಲ. ಬಟ್ ವೆಯ್ಟ್ ಮಾಡ್ತಿದ್ದೆ ನಾನು. ಲೇ ಏನಂದರೆ ಮಾರ್ಕೆಟು ಬ್ರೇಕ್ ಡೌನ್ ಆಗ್ತಿದ್ದಂಗೆ ನಾನು ಈ ಲೆವೆಲಿಗೆ ರಿಟ್ ನಮ್ಮದು ಏನಿದೆ ಟೂ ತ್ರೀ ಸಿಕ್ಸ್ ಲೆವೆಲ್ಗೆ ರಿಟ್ರೇಸ್ಮೆಂಟ್ ಬಂದರೆ ಟ್ರೇಡ್ ಎತ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ಬ್ರೇಕ್ ಔಟಲ್ಲಿ ಟ್ರೇಡ್ ಮಾಡಿರೋದು ಮೆಸೇಜ್ ಕೂಡ ಕಳಿಸಿರೋ, that's a good news, ಓಕೆನಾ? ಗುಡ್ ಥಿಂಗ್, ಇಲ್ಲ ಅಂತ ಹೇಳೋದಿಲ್ಲ. Because ಅಲ್ಲಿಂದ ಇಲ್ಲಿಗೆ market given me almost ten points movement ಕೂಡ ಕೊಟ್ಟಿದೆ. ಬ್ರೇಕ್ಔಟ್ ಆದಮೇಲೆ ಮಾರ್ಕೆಟಲ್ಲಿ ಟೆನ್ ಪಾಯಿಂಟ್ಸು ಮೂಮೆಂಟ್ ಕೂಡ ಕೊಟ್ಟಿದ್ದು ನಾನು ನೋಡಿದ್ದೀನಿ, ಓಕೆನಾ? ಅದಾದಮೇಲೆ ಏನು ಮಾಡ್ತು, ಮಾರ್ಕೆಟಲ್ಲಿ ವೆಯ್ಟ್ ಮಾಡ್ತಿದ್ದೆ. Let ರಿಫ್ರೆ ರಿಟ್ರೇಸ್ಮೆಂಟ್ ಬಂದೇ ಬರುತ್ತೆ, ವೆಯ್ಟ್ ಮಾಡೋಣ ಒಂದು ರಿಟ್ರೇಸ್ಮೆಂಟ್ಗೆ, because market ಮಧ್ಯದಲ್ಲಿದೆ ಅಂತ. ಸೊ ಯಾವಾಗ ಮಾರ್ಕೆಟು It touches exact our level point two three six ಲೆವೆಲ್ನ pin ಥರ ಟಚ್ ಮಾಡ್ತು ಮಾರ್ಕೆಟು. ಎಕ್ಸಾಕ್ಟಾಗಿ market point two three six ಲೆವೆಲ್ನ touch ಮಾಡ್ತಿದ್ದಂಗೆ I took a trade here, ಓಕೆನಾ? ಎಕ್ಸಾಕ್ಟಾಗಿ ಇಲ್ಲಿಗೆ ಬರ್ತಿದ್ದಂಗೆ ಟ್ರೇಡ್ ಎತ್ಕೊಂಡೆ. ಮಾರ್ಕೆಟ್ ಅಲ್ಲಿಂದ ಇಲ್ಲಿಗೆ ಬರೋದ್ರೊಳಗಡೆ ಆರಾಮ್ಸೆ ಹನ್ನೆರಡು ಪಾಯಿಂಟ್ ತೋರಿಸ್ತಿತ್ತು. I just exited with ten points, more than enough ನನಗೆ. ಸೊ ಮಾರ್ಕೆಟ್ ಸೈಡ್ ವೇಸ್ ಇದೆ, ಇನ್ನೂ ಸೆಂಟಿಮೆಂಟ್ ಕ್ಲಿಯರ್ ಇಲ್ಲ, ವೆಯ್ಟ್ ಮಾಡೋಣ ಅಂತ. ಎಕ್ಸಾಕ್ಟಾಗಿ ನನಗೆ ಅಷ್ಟು ಕೊಟ್ಟ ಮೇಲೆ ಮತ್ತೆ ಇನ್ನೇನಕ್ಕೆ ತಲೆಗೆಡಿಸ್ಕೊಳ್ಳಿ, ಫಿನಿಶ್ my day. So ಅದಾದಮೇಲೆ ಮಾರ್ಕೆಟ್ ಏನು ಮಾಡಿದೆ, ನಾನು ಬುಕ್ ಮಾಡಿದ್ಕಿಂತಲೂ ನೀವು ಬಿಲೀವ್ ಮಾಡಲ್ಲ, ನಾನು ಇಲ್ಲಿ ಎಂಟ್ರಿ ಆಗಿದ್ದು almost one twenty seven, one twenty eight, one twenty seven point five, one twenty ಏಯ್ಟಿಗೆ ಸಿಕ್ತು ನನಗದು. ಒನ್ ಟ್ವೆಂಟಿ ಏಯ್ಟಿಂದ ನನಗೆ ಎಕ್ಸಾಕ್ಟಾಗಿ ಇಲ್ಲಿಗೆ ಬರೋ ಅಷ್ಟರಲ್ಲಿ showing around one fifty two. ಅರ್ಥ ಮಾಡ್ಕೊಳ್ಳಿ, ಇಪ್ಪತ್ತೆರಡು ಪಾಯಿಂಟ್ ತೋರಿಸ್ತಿತ್ತು. ಬಟ್ ನಾನು ಬುಕ್ ಮಾಡಿದ್ದೆಷ್ಟು? I just book to only ten points because market might be sideways ಹೋಗೋ ಚಾನ್ಸಸ್ ಇದೆ. ಏನಕ್ಕೆ ರಿಸ್ಕ್ ತೊಗೊಳ್ಳೋದು? ಮಾರ್ಕೆಟಲ್ಲಿ ಶಾರ್ಪ್ ಸೆಲ್ಲಿಂಗು ಇಲ್ಲ, gap up or gap down ಅಂತೂ ಮೊದಲೇ ಇಲ್ಲ. ಸೊ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತ, ಓಕೆನಾ? ಅದಾದಮೇಲೆ ಮತ್ತೆ ನಾನು ಟ್ರೇಡೇ ಮಾಡ್ಲಿಕ್ಕೆ ಹೋಗ್ತಿಲ್ಲ, because ಮಾರ್ಕೆಟಲ್ಲಿ ಸೈಡ್ ವೇಸ್ ಇದೆ, ಏನಕ್ಕೆ ರಿಸ್ಕ್ ಅಂತ. ಅದಾದಮೇಲೆ ಮಾರ್ಕೆಟ್ ನೋಡಿ ಕಂಪ್ಲೀಟ್ ಸೈಡ್ ವೇಸಲ್ಲಿದೆ. ಇವಾಗ ಏನು ಮಾಡ್ತಿದೆ, ಅಗೇನ್ ಸೇಮ್ ಲೆವೆಲಿಗೆ ಬರ್ತಾ ಇದೆ. ಬಟ್ ಆಲ್ರೆಡಿ ಮಾರ್ಕೆಟಲ್ಲಿ ಸೆಕೆಂಡ್ ಟೈಮ್ ಸೇಮ್ ಲೆವೆಲಿಂದ ಮಾರ್ಕೆಟು ಗಿವನ್ ರಿಜೆಕ್ಷನ್, ಓಕೆನಾ? ಸೇಮ್ ಪಾಯಿಂಟ್ ಲೆವೆಲಿಂದ ಪಾಯಿಂಟ್ ಟು ತ್ರೀ ಸಿಕ್ಸಿಂದ ಇಲ್ಲಿಂದ ಒಂದು ಸಲ ಕೊಟ್ಟಿತ್ತು, ಇಲ್ಲಿಂದ ಒಂದು ಸಲ ಕೊಟ್ಟಿತ್ತು. ಸೊ ಎರಡು ಸಲ ಆಲ್ರೆಡಿ ರಿಜೆಕ್ಷನ್ ಕೊಟ್ಟಿದೆ. ಇದನ್ನು ಬ್ರೇಕ್ಔಟ್ ಆಗ್ಬೋದಾ ಗೊತ್ತಿಲ್ಲ, ಮಾರ್ಕೆಟ್ ಸೈಡ್ ವೇಸ್ ಆದರೂ ಆಗ್ಬೋದು, ಬ್ರೇಕ್ಔಟ್ ಆದರೂ ಆಗ್ಬೋದು, ಎರಡು ಪಾಸಿಬಲ್ ಇದೆ. ನಾವು ಸಪೋಸ್ ಇವಾಗ ಬೈಯಿಂಗ್ ಸೈಡ್ ಹೋಗಬೇಕು ಅಂದರೆ ಎಲ್ಲಿಂದ ಹೋಗ್ಬೋದು? ನೀವೇನಾದರೂ ಬೈಯಿಂಗ್ ಸೈಡ್ ಟ್ರೇಡ್ನ ಯೋಚಿಸ್ತೀರಾ ಅಂದರೆ market has to break this level. Four ಏಯ್ಟಿಯಿಂದ ಮೇಲಕ್ಕೆ ಬರೋವರೆಗೂ ಬೈಯಿಂಗ್ ಸೈಡ್ ಹೋಗೋಕ್ಕಾಗೋದಿಲ್ಲ. ಸೊ ಸೆ ಈಗೇನಂದರೆ ಸೆಲ್ಲಿಂಗ್ ಸೈಡು ಆಲ್ರೆಡಿ ಎರಡು ಮೂಮೆಂಟ್ನ ಕೊಟ್ಟಿದೆ. ಮಾರ್ಕೆಟು ಇಲ್ಲಿಗೆ ಬಂದರೂ ರಿಜೆಕ್ಷನ್ ತೊಗೊಳುತ್ತೆ. ಹೈ ಚಾನ್ಸಸ್ ಮಾರ್ಕೆಟು ಫೋರ್ ಟ್ವೆಂಟಿಯಿಂದಲೂ ರಿಜೆಕ್ಷನ್ ತೊಗೊಳ್ಳೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಅದೇ ನಮಗೆ ಮಾರ್ಕೆಟ್ ಇದ್ರೊಳಗಡೆನೆ ನಿಲ್ತು ಅಂದರೆ ನೋ ಟ್ರೇಡ್ಸ್ ಅಟ್ ಆಲ್, ಮಾರ್ಕೆಟಲ್ಲಿ ಟ್ರೇಡ್ಸೇ ಇರೋದಿಲ್ಲ ಅಲ್ವಾ? ಸೊ ಈಗ ಅದ್ರೊಳಗಡೆ ನಿಂತ್ಕೊಳ್ತು ಅಂದರೆ ನಾವು ಎಲ್ಲಿಂದ ಟ್ರೇಡ್ ಮಾಡೋಕ್ಕಾಗತ್ತೆ? ಮಾರ್ಕೆಟಲ್ಲಿ ಟ್ರೇಡು ಸಿಗೋದಿಲ್ಲ. ಸೊ ಟ್ರೇಡ್ ಸಿಗಲ್ಲ ಅಂದಮೇಲೆ ಮತ್ತಿನ್ನು ರಿಸ್ಕ್ ತೊಗೊಂಡು ಟ್ರೇಡ್ ಕೂಡ ಮಾಡಲಿಕ್ಕಾಗೋಲ್ಲ. ಸೊ ಅದೇ ರೀಸನ್ಗೆ ಮಾರ್ಕೆಟಲ್ಲಿ ನಾನು ಮತ್ತೆ ಮಚ್ ಮೋರ್ ಟ್ರೇಡ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ, because market done for the day, it's a closing. ಇನ್ನು ಇದಕ್ಕಿಂತ ಎಕ್ಸ್ಟ್ರಾ ಎಕ್ಸ್ಪೆಕ್ಟೇಷನ್ ನೀವು ಕೂಡ ಮಾರ್ಕೆಟಲ್ಲಿ ಮಾಡ್ಲಿಕ್ಕೆ ಹೋಗಬೇಡಿ. ಮಾರ್ಕೆಟಲ್ಲಿ ಎಕ್ಸ್ಟ್ರಾ ಎಕ್ಸ್ಪೆಕ್ಟೇಷನ್ಸ್ ನೀವು ಯಾವಾಗ ಮಾಡ್ತೀರಾ ಆವಾಗ always you make loss in the market, ಓಕೆನಾ? ಸೊ that's why ನಾನು ನಿಮಗೆ ಹೇಳ್ತಾ ಇರೋದು, ಮಾರ್ಕೆಟಲ್ಲಿ ಲೆವೆಲ್ಸು ಮಾರ್ಕೆಟು ಯಾವ ಥರ ಟ್ರೇಡ್ ಮಾಡುತ್ತೆ ಅನ್ನೋದು ಎರಡೂ ಕೂಡ ತುಂಬಾ ಇಂಪಾರ್ಟೆಂಟ್ ಇಲ್ಲಿ ಡೈನಾಮಿಕ್ಸಲ್ಲಿ. ಸೊ ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ಮಾರ್ಕೆಟು ಇವಾಗ ಇಲ್ಲೇ ಸೈಡ್ ವೇಸ್ ಆಗಿ ನಿಲ್ಲೋ ಚಾನ್ಸಸ್ ಕೂಡ ಇದೆ. ಏನಕ್ಕೆ ಅಂದರೆ ರೀಸನ್ ಇಷ್ಟೇ, ಮಾರ್ಕೆಟಲ್ಲಿ ಬೈಯರ್ಸ್ ಬರ್ತಾ ಇಲ್ಲ, ಮಾರ್ಕೆಟ್ಗೆ ಪ್ಯಾನಿಕ್ನೆಸ್. ಈಗ ದಿನ ನ್ಯೂಸು ಒಂದೇ ಥರ ಇದ್ದರೆ ಯಾರು ಬುಲ್ ರನ್ ಮಾಡಿಸ್ತಾರೆ? ಬುಲ್ ರನ್ ಯಾರೂ ಮಾಡಿಸೋದಿಲ್ಲ, ಎಲ್ಲರೂ ಬೇರ್ ಶಾರ್ಟಿಗೆ ವೆಯ್ಟ್ ಮಾಡ್ತಿದ್ದಾರೆ. So twenty six four thousand five hundred is a very big hurdle ನಾವು ಮಾರ್ಕೆಟ್ಗೆ. ಸೊ ಇವತ್ತು ಬಿದ್ದಿರೋದು ನೋಡಿದರೆ ಇಲ್ಲಿಂದ ಮೇಲಕ್ಕೆ ಬರೋವರೆಗೂ ಮಾರ್ಕೆಟ್ ಮೇಲಕ್ಕೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಸೊ ಅದೇ ರೀಸನ್ಗೆ ಸಿಂಪಲ್ ಲಾಜಿಕ್ಸಲ್ಲಿ ಟ್ರೇಡ್ ಮಾಡಿದೆ, ಸಿಂಪಲ್ ಥಿಂಗ್ಸ್ ಯೂಸ್ ಮಾಡಿದೆ. ನೀವು ಕಲಿಯೋಂಥವ್ರು ಪ್ರೈಸ್ ಆಕ್ಷನ್ ಫಿಬೊನಾಶಿನ ಕಲೀರಿ, ವೆರಿ ಈಸಿಯಾಗಿ ಅರ್ಥ ಆಗುತ್ತೆ, ಈಸಿಯಾಗಿ ಟ್ರೇಡ್ ಕೂಡ ಮಾಡ್ಬೋದು. ಆಲ್ವೇಸ್ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ, ಓಕೆನಾ? So price action Fibonacci works wonderful. But ಏನಂದರೆ ನಿಮಗೆ ಗೊತ್ತಿರಬೇಕಷ್ಟೇ ಮಾರ್ಕೆಟಲ್ಲಿ ಎಲ್ಲಿ ಟ್ರೇಡ್ ಮಾಡಬೇಕು, ಹೇಗೆ ಟ್ರೇಡ್ ಮಾಡಬೇಕು ಅನ್ನೋದು ಅಷ್ಟೇ ನಿಮಗೆ ಗೊತ್ತಿದ್ರೆ ಸಾಕು, ವೆರಿ ಈಸಿ ಟು ಟ್ರೇಡ್, ಓಕೆನಾ? ಇಲ್ಲಿ ನಿಮಗೆ ಯಾರದೇ ಸಪೋರ್ಟ್ ಬೇಕಿರಲ್ಲ, ಏನಿಲ್ಲ, ಯಾವ ಥರ ಪ್ರೈಸ್ ಆಕ್ಷನ್ಸ್ ವರ್ಕ್ ಆಗುತ್ತೆ ಅನ್ನೋದು. ಸೊ ಕಲಿಯೋ ಅಂಥವ್ರು ನಂದು ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸು ಒಂಬತ್ತನೇ ತಾರೀಕಿರುತ್ತೆ, ಜಾಯ್ನ್ ಆಗಿ ಕಲೀರಿ, ಆಲ್ವೇಸ್ ಈಸಿ ಆಗುತ್ತೆ. What happened in Bank Nifty? Because indicator will show same thing to ಎರಡರಲ್ಲೂ ಈಸಿಯಾಗಿ ತೋರಿಸುತ್ತೆ. ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ? ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಸೇಮ್ ಲಾಜಿಕ್ಕು, ಲೋನ ಬ್ರೇಕ್ ಡೌನ್ ಆಯಿತು ಮಾರ್ಕೆಟು. ಸೊ ನಿಮಗೆ ಬ್ಯಾಂಕ್ ನಿಫ್ಟಿದು ಕೂಡ ರಿಪ್ಲೈ ಮಾಡಲ್ ಬಾರ್ ಮೋಡಲ್ ನೋಡೋದಾದರೆ ಸೇಮ್ ಫ್ಲಾಟಿಶ್ ಓಪನ್, ಓಕೆನಾ? Flattish open market. Flattish open ಆದಮೇಲೆ ಮಾರ್ಕೆಟ್ ಏನು ಮಾಡ್ತು? ಫಸ್ಟ್ ಕ್ಯಾಂಡಲ್ ಲೋ ತನಕ ಬಂತು, ಬ್ರೇಕ್ ಡೌನ್ ಆಯಿತು. ಸೊ ಬ್ರೇಕ್ ಡೌನ್ ಆದಮೇಲೆ ನಮಗೆ ಪಾಸಿಬಿಲಿಟೀಸ್ ಏನು? Either it should retrace or break break ಡೌನಲ್ಲಿ ಏನಾದ್ರು ಟ್ರೇಡ್ ತೊಗೊಂಡಿದ್ರೆ you are very good movement ಸಿಕ್ಕಿದೆ ನಿಮ್ಗೆ ಆಲ್ರೆಡಿ. ಮಾರ್ಕೆಟ್ ಎಲ್ಲಿ ತನಕ ಬಂತು? ಎಕ್ಸಾಕ್ಟ್ ರಿಟ್ರೇಸ್ಮೆಂಟ್ ತನಕ ಬಂತು, ಬಟ್ ಒಂದು ಸ್ವಲ್ಪ ಒಂದು ಐದಾರು ಪಾಯಿಂಟಲ್ಲಿ ರಿಟ್ರೇಸ್ಮೆಂಟ್ ಕೂಡ ಮಿಸ್ ಆಗಿದೆ. ಅದಾದಮೇಲೆ ಮಾರ್ಕೆಟ್ ಏನು ಮಾಡ್ತಿದೆ? ಟೋಟಲಿ ಒಂದು sharp fall, rejection, sideways. It means Bank Nifty ಒಳ್ಳೆ ಮೂಮೆಂಟ್ನ ಕೊಟ್ಟಿದೆ. Fifty five thousand is a very big hurdle ನಾವು ಬ್ಯಾಂಕ್ ನಿಫ್ಟಿಗೆ. ಫಿಫ್ಟಿ ಫೈವ್ ತೌಸಂಡ್ ಫೈವ್ ಹಂಡ್ರೆಡಿಂದ ಸಪೋರ್ಟ್ನ ತೊಗೊಂಡು ಹೋಲ್ಡ್ ಮಾಡ್ತಾ ಇದೆ. ಈ ಸಪೋರ್ಟ್ ಸಸ್ಟೈನ್ ಆಗುತ್ತಾ? ನನಗೇನೋ ಸಸ್ಟೈನ್ ಆಗುತ್ತೆ ಅಂತ ಅನಿಸೋದಿಲ್ಲ, ಏಕೆಂದರೆ ಈ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಇರೋದ್ರಿಂದ ಸಸ್ಟೈನ್ ಆಗೋದು ತುಂಬಾ ಕಷ್ಟ ಮಾರ್ಕೆಟಲ್ಲಿ. Let's see, sustain ಆಗ್ಲೂಬೋದು, ಆಗದಲ್ಲೇ ಇರ್ಲೂಬೋದು, ಅದು ನಮಗೆ ಬೇಕಿಲ್ಲ ಅಲ್ವಾ? ಓಕೆ, ಕಲಿಯೋವಂಥವ್ರು ಒಂಬತ್ತನೇ ತಾರೀಕು ಜಾಯ್ನ್ ಆಗಿ ಕಲೀರಿ. Thank you all.